ಎಲ್ಲರಿಗೂ ನಮಸ್ಕಾರಗಳು. chandrayana ಮೂರು ಪ್ರಬಂಧ ಪೀಠಿಕೆ. ಚಂದ್ರಯಾನ ಮೂರು ಇಸ್ರೋ ಮಹತ್ವದ ಯಾತ್ರೆ. ಇದರ ಮುಖ್ಯ ಉದ್ದೇಶ ಚಂದ್ರನ ಕಾರ್ಯಾಚರಣೆಯು ನಮಗೆ ಸೌರವ್ಯೂಹದ ರಚನೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಿದೆ. ಇದನ್ನು ಹದಿನಾಲ್ಕು ಜುಲೈ ಎರಡು ಸಾವಿರ ಇಪ್ಪತ್ತ್ಮೂರು ಮಧ್ಯಾಹ್ನ ಎರಡು ಮೂವತ್ತೈದು ನಿಮಿಷಕ್ಕೆ ಬಾಹ್ಯಾಕಾಶಕ್ಕೆ ಕಳಿಸಲಾಯಿತು. ವಿವರಣೆ: ಚಂದ್ರಯಾನ ಮೂರು ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರ ಇಪ್ಪತ್ತ್ಮೂರರಂದು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಮೃದುವಾಗಿ ಲ್ಯಾಂಡಿಂಗ್ ಮಾಡಲಾಯಿತು. ಇಸ್ರೋ ಚಂದ್ರಯಾನ ಮೂರರ ಸಂಪೂರ್ಣ ಮಿಷನ್ಗೆ ಬಜೆಟ್ ಆರುನೂರ ಹದಿನೈದು ಕೋಟಿ ಖರ್ಚು ಮಾಡಲಾಯಿತು. ಚಂದ್ರಯಾನ ಮೂರು ಭಾರತಕ್ಕೆ ಐತಿಹಾಸಿಕ ಕ್ಷಣ. ಚಂದ್ರನ ಅಂಗಳ ಸೇರುವ ಮೂಲಕ ಇಸ್ರೋ ಹೊಸ ಮುನ್ನಡಿಯನ್ನು ಸೃಷ್ಟಿ ಮಾಡಿದೆ. ನಮ್ಮ ದೇಶ ಭಾರತ ದಕ್ಷಿಣ ಧ್ರುವದ ಬಳಿ ಬಾಹ್ಯಾಕಾಶ ನೌಕೆಯನ್ನು ಇಳಿಸಿದ ಮೊದಲ ದೇಶ ಭಾರತವಾಗಿದೆ. ಚಂದ್ರಯಾನ ಮೂರು ಚಂದ್ರನ ಮೇಲೆ ತಿರಂಗ ಹಾರಿಸಿದ ದಿನವನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಎಂದು ಆಚರಿಸಲು ನಿರ್ಧರಿಸಲಾಗಿದೆ. ಅಷ್ಟೇ ಅಲ್ಲದೆ ಬಾಹ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರ ಇಪ್ಪತ್ತ್ಮೂರು ಈ ದಿನವನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನವೆಂದು ಇನ್ನು ಮುಂದೆ ಆಚರಣೆ ಮಾಡಲಾಗುತ್ತದೆ. ಚಂದ್ರಯಾನ ಮೂರು ಮಿಷನ್ನ ಮಹತ್ವ ವಹಿಸಿದವರು ಸಿ ರಿತು ಗುರಿದಲ್ ರವರು. ಚಂದ್ರಯಾನ ಮೂರರ ಮಿಷನ್ ಉದ್ದೇಶಗಳು ಚಂದ್ರನ ಮೇಲ್ಮೈಯಲ್ಲಿ ಸುರಕ್ಷಿತ ಮತ್ತು ಸಾಫ್ಟ್ ಲ್ಯಾಂಡಿಂಗನ್ನು ಪ್ರದರ್ಶಿಸಲು, ಸ್ಥಳದಲ್ಲಿ ವೈಜ್ಞಾನಿಕ ಪ್ರಯೋಗಗಳನ್ನು ನಡೆಸಲು. ನಿಮಗೂ ಕೂಡ ಚಂದ್ರಯಾನ ಮೂರರ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.